ನಮ್ಮ ತಾತರ ಮುತ್ತಾತರಿಂದ ಹಳೆ ದೇವಸ್ಥಾನವಾಗಿತ್ತು. ಸ್ವಲ್ಪ ದೇವಸ್ಥಾನ ಎಲ್ಲ ತಂದ್ಬಿಟ್ಟು ಎಲ್ಲ ರೆಡಿ ಮಾಡಿಬಿಟ್ಟು ಈ ಕಾರ್ಯಕ್ರಮಕ್ಕೆ ಅಣ್ಣ ಹತ್ರ ಮನೆ ಹತ್ರ ಹೋಗಿದ್ದಕ್ಕೆ ನಮ್ಮಿಂದ ಏನು ಬೇಕು ಅಂತ ಹೇಳಿದ್ರು. ಊಟದ ವ್ಯವಸ್ಥೆ ಹಂಗೆ ಮಾಡ್ಸೋಣ ಅಂದ್ವಿ. ಒಂದೇ ಮಾತು ಹೇಳಿದ್ರು, ಇನ್ನೇನು ಬೇಕು ಹೇಳಿ ಅಂದರು. ಅಣ್ಣ ನೀವು ಅಷ್ಟು ಮಾತ್ರ ಮಾಡಿಕೊಡಿ ಅಂತ ಹೇಳಿದ್ವಿ. ಆ ದೇವರ ಮಲಾರಮ್ಮ ತಾಯಿ ಅಣ್ಣನಿಗೆ 100 ವರ್ಷ ಆಯುಸ್ಸು ಆರೋಗ್ಯ ಕೊಟ್ಟು ರಾಜಕೀಯದಲ್ಲಿ ತುಂಬ ಮುಂದೆ ಬೆಳೀಲಿ ಅಂತ ದೇವರಲ್ಲಿ ಬೇಡ್ಕೊಳ್ಳುತ್ತೇನೆ.
ಮೊದಲಿಗೆ 79ನೇ ಸ್ವಾತಂತ್ರ್ಯ ದಿನಾಚರಣೆ ಶುಭಾಶಯಗಳನ್ನು ಮೊದಲಿಗೆ ಹೇಳ್ತೀನಿ. ಏನು ಇವತ್ತು ಮುಳಬಾಗಿಲು ತಾಲೂಕು ಮುಳಬಾಗಿಲಿನ ಟೌನ್ನಲ್ಲಿ ಮಲ್ಲಾರಮ್ಮನ ಒಂದು ಪ್ರಾಣ ಪ್ರತಿಷ್ಠಾಪನೆಯನ್ನು ಹಮ್ಮಿಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ನನ್ನ ಆಹ್ವಾನ ನೀಡಿದ್ದಕ್ಕೆ ಅವರಿಗೆ ತುಂಬು ಹೃದಯದ ಕೃತಜ್ಞತೆಗಳನ್ನು ತಿಳಿಸ್ತೇನೆ. ಅದೇ ರೀತಿ ಇವತ್ತು ಏನು ನೇತಾಜಿ ನಗರದಲ್ಲಿ ಈ ಮಲ್ಲಾರಮ್ಮ ಒಂದು ಪ್ರಾಣ ಪ್ರತಿಷ್ಠಾಪನೆ ಮಾಡಿ ಬಹಳ ವಿಜೃಂಭಣೆಯಿಂದ ಅನ್ನದಾನ ಸಂತರ್ಪಣೆ ಮತ್ತು ವಿಶೇಷ ಪೂಜೆ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದಾರೆ. ಆ ತಾಯಿ ಈ ಮುಳಬಾಗಿಲು ಜನತೆಗೆ ಆರೋಗ್ಯ ಐಶ್ವರ್ಯ ಕೊಟ್ಟು ಒಳ್ಳೇದು ಮಾಡಲಿ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತೀನಿ. ಅದೇ ರೀತಿ ಇವತ್ತು ಏನು ನಮ್ಮ ಮುಳಬಾಗಿಲಿನ ಎಲ್ಲ ಜನರಿಗೂ ಒಳ್ಳೇದು, ಆ ಮಲ್ಲಾರಮ್ಮ ಒಳ್ಳೇದು ಮಾಡಲಿ ಅಂತ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ. ಯಾರು ಬಿಡಲ್ಲ. ಅವಕಾಶ ಸಿಕ್ಕಿದಾಗ, ಅಂಥ ಅವಕಾಶ ಬಂದಾಗ ನಾವು ಒಂದು ಕಾಂಪಿಟೇಟರ್ ಆಗಿ ಬರ್ತೀವಿ. ಅವಕಾಶ ಸಿಕ್ಕಿದಾಗ ನಾವು ಪಾರ್ಟಿಸಿಪೇಟ್ ಮಾಡ್ತೀವಿ. ಇಂಡಿಪೆಂಡೆಂಟ್ ಇಲ್ಲ, ನಾವು ಕಾಂಗ್ರೆಸ್ಸು ಕಟ್ಟಾಳು, ಕಾಂಗ್ರೆಸ್ ಪಕ್ಷದ ಪರವಾಗಿ ನಾವು ಕೆಲಸ ಮಾಡ್ತಾಯಿದ್ವಿ, ಮಾಡ್ಕೊಂಡು ಬರ್ತಾಯಿದ್ದೀವಿ, ಇವತ್ತು ಮಾಡ್ತಾಯಿದ್ದೀವಿ, ಮುಂದಕ್ಕೂ ಮಾಡ್ತೀವಿ ಅಷ್ಟೇ.
ಈಗ ನಿಮ್ಮದೇ ಆದಂಥ ಒಂದು ಪಡೆ ಇದೆ ಮುಳಬಾಗಿಲಲ್ಲಿ, ಅದ್ರ ಮೇಲೆ ಹೈಕಮಾಂಡ್ ಗಮನ ಕೊಟ್ಟು ನಿಮಗೆ ಅವಕಾಶ.
ಏನಿಲ್ಲ ನೋಡಿ, ನಮ್ಮದೇ ಪಡೆ, ಯಾವ ಪಡೆ ಇಲ್ಲ. ಇಲ್ಲೆಲ್ಲನೂ ಕೊತ್ತೂರು ಮಂಜಣ್ಣವ್ರ ಪಡೆ.
ಅವರು ಶಾಸಕರಾಗಿ ಈ ಮುಳುಬಾಗಿಲಿನ ಸರ್ವತಾ ಅಭಿವೃದ್ಧಿ ಮಾಡಿರ್ತಕ್ಕಂಥ ವ್ಯಕ್ತಿ ಕೊತ್ತೂರು ಮಂಜಣ್ಣವರು. ಇಡೀ ತಾಲೂಕು ಮೂಲೆ ಮೂಲೆಯಲ್ಲಿ ನೋಡಿ, ಈ ಮಲ್ಲಾರಮ್ಮ ದೇವಿ ಟೆಂಪಲ್ ಕಟ್ಟೋದಕ್ಕೆ ಅವರ ಒಂದು ಮೊದಲಿಗೆ ಅವರೇ ಇದಕ್ಕೆ ಕೊಡುಗೆ ಕೊಟ್ಟು ಅವರೇ ಒಂದು ದೇವಸ್ಥಾನ ಈ ಜೀರ್ಣ ಈ ಅಭಿವೃದ್ಧಿ ಆಗಬೇಕಂದ್ರೆ ಈ ದೇವಸ್ಥಾನ ಕಟ್ಟಬೇಕಾದ್ರೆ ಮೂಲ ಕಾರಣ ಕೊತ್ತೂರು ಮಂಜಣ್ಣವರೇ. ಮೊದಲಿಗೆ ಅವ್ರಿಗೆ ನಾವು ಒಂದು ಈ ಮಲ್ಲಾರಮ್ಮನ ಅವ್ರಿಗೆ ಆರೋಗ್ಯ ಭಾಗ್ಯ ಕೊಟ್ಟು ಅವ್ರ ಕುಟುಂಬನ ಚೆನ್ನಾಗಿ
ಮುಂದೆ ಬರ್ತಿರುವ ZPTPಗೆ ನಿಮ್ಮ ಫಾಲೋವರ್ಸ್ ಅಭಿಮಾನಿಗಳು
ಎಲ್ಲರೂ ನಾವು ಕಾಂಗ್ರೆಸ್ ಪಕ್ಷ ಪರವಾಗಿರ್ತೀವಿ ಅಷ್ಟೇ.
ಊಟ ಪೂಜೆ ಆದ್ಮೇಲೆ ಹೇಳ್ಬೇಕು. ಊಟ
ಅವೆಲ್ಲ ಮೊದಲೇ ಮಾಡ್ಕೊಂಡ್ಬಿಡ್ಬೇಕು.
ಸ್ವಲ್ಪ ಮೊಬೈಲ್ ಹಿಂದೆ ಬಂದ್ಬಿಡೋಣ, ನಾವಿದ್ದೀವಿ.
ಈ ರೆట్లు నీ చెట్లు కుడతా ఉండాలి.
ಸ್ವಲ್ಪ ಬಂದ ಜೂಮ್ ಹಾಕೊಳ್ಳಿ. ಬನ್ನಿ, ಸ್ವಲ್ಪ ಹಿಂದೆ ಬರೋಣ ಅಣ್ಣವ್ರೆ. ಬಾಣ ನಿನ್ನ ಬಾಣ.
ನೀ ಸೇಲ್ ತಿಪ್ಪಣ.
ಸ್ವಲ್ಪ ಹಿಂದೆ ಬಂದ್ಬಿಡೋಣ, ಎಲ್ಲರೂ ಬಂದ್ಬಿಡೋಣ, ಎಲ್ಲರೂ ಹಂಗ್ ಕವರ್. ಫೋಟೋ ತಗೊಬಿಡ್ತೀನಿ. ಅಣ್ಣ, ಮೊಬೈಲ್ ಸ್ವಲ್ಪ ಹಿಂದೆ ತಗೊಳ್ಳಿ ಅಣ್ಣವ್ರೆ, ಒಂಚೂರು ಹಂಗ್ ಹಿಂದೆ ನೋವು. ಓಕೆ ಸರ್, ನೀವು ನಿಮ್ದಿಲ್ಲ ಸರ್, ನಿಮ್ದು ಅಡ್ಡ ಸರ್. ಇಲ್ಲ ಅಣ್ಣವ್ರೆ.
ಬಂಧುಗಳಿಗೆ ಹಾಗೂ ಮುಳಬಾಗಿಲಿನ ಎಲ್ಲ ನಾಗರಿಕ ಬಂಧುಗಳಿಗೆ 79ನೇ ಸ್ವತಂತ್ರ ದಿನಾಚರಣೆಯ ಒಂದು ಶುಭಾಶಯಗಳನ್ನು ಕೋರುತ್ತಾ, ಇವತ್ತು ಮುಳಬಾಗಿಲು ತಾಲೂಕು ನಮ್ಮ ನೇತಾಜಿ ನಗರದಲ್ಲಿ ಮಲ್ಲಾರಮ್ಮ ದೇವಿಯ ಒಂದು ದೇವಸ್ಥಾನದ ಒಂದು ಪ್ರತಿಷ್ಠಾಪನಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ. ಈ ಒಂದು ನೇತಾಜಿ ನಗರದ ಎಲ್ಲ ನಮ್ಮ ಹಿರಿಯರು ಕಿರಿಯರು ಎಲ್ಲ ನಮ್ಮ ಮಿತ್ರರು ಅಣ್ಣವರನ್ನು ಈ ಒಂದು ಕಾರ್ಯಕ್ರಮಕ್ಕೆ ಆಹ್ವಾನಿಸಿದಾಗ ಅವರ ಬಹಳ ಮನಸ್ಪೂರ್ವಕವಾಗಿ ಒಪ್ಪಿಕೊಂಡು ಈ ಕಾರ್ಯಕ್ರಮಕ್ಕೆ ಆಗಮಿಸಿದ್ದಾರೆ. ಮೊದಲಿಗೆ ಈ ನೇತಾಜಿ ನಗರದ ಮತ್ತು ಈ ದೇವಸ್ಥಾನದ ಎಲ್ಲ ಟ್ರಸ್ಟಿಗಳ ಪರವಾಗಿ ಅಣ್ಣನಿಗೆ ಒಂದು ಆರ್ಥಿಕವಾಗಿರ್ತಕ್ಕಂಥ ಒಂದು ಸ್ವಾಗತವನ್ನು ಕೋರ್ತಾ ಇದ್ದೀನಿ.
ಇವತ್ತು ಶಾಂಭಣ್ಣನವರು ತಮ್ಮ ಸಾಮಾಜಿಕ ಮಾಧ್ಯಮಗಳಲ್ಲಿ ಪ್ರತಿನಿತ್ಯ ಅವರ ಒಂದು ವಿವಿಧ ರೀತಿಯಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ತಾವು ತೋರಿಸ್ತಾ ಇದ್ದೀರಾ. ಸುಮಾರು 4-5 ವರ್ಷಗಳಿಂದ ಇವತ್ತು ಕೆಲವು ಕಾರ್ಯಕ್ರಮಗಳನ್ನು ಮೀಡಿಯಾ ಮುಂದೆ ಗೊತ್ತಿದ್ದ ರೀತಿಯಲ್ಲಿ ಮಾಡ್ತಾ ಇದ್ದೀವಿ, ಕೆಲವು ಕಾರ್ಯಕ್ರಮಗಳನ್ನು, ಸುಮಾರು ಕಾರ್ಯಕ್ರಮಗಳನ್ನು ಗೊತ್ತಿಲ್ಲದೆ ನಾವು ಮಾಡ್ತಾ ಇದ್ದೀವಿ. ಇವತ್ತು ಮುಳಬಾಗಿಲಿನ ವಿದ್ಯಾಭ್ಯಾಸದ ಒಂದು ಕ್ಷೇತ್ರದ ಒಂದು ಬೆಳವಣಿಗೆಗೆ ಮಕ್ಕಳಿಗೆ ಒಂದು ಸಹಾಯವನ್ನಾಗಿರ್ಬೋದು, ದೇವಸ್ಥಾನಗಳಿಗೆ ಒಂದು ಹಣದ ಒಂದು ಸಂತರ್ಪಣೆ ಕಾರ್ಯಕ್ರಮಗಳನ್ನಾಗಿರ್ಬೋದು, ಅಥವಾ ಹಾಸ್ಪಿಟ್ಲ್ ವಿದ್ಯೆ ಏನು ಆರೋಗ್ಯ ಸುಧಾರಣೆಯ ಒಂದು ಕಾರ್ಯಕ್ರಮಗಳಾಗಿರ್ಬೋದು, ಈ ರೀತಿ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಒಂದು ಕಾರ್ಯಕ್ರಮಗಳನ್ನು ನಮ್ಮ ಸಮಾಜ ಸೇವಕರಾಗಿರ್ತಕ್ಕಂಥ ಸಾಂಬಣ್ಣವರು ಮಾಡ್ಕೊಂಡು ಬರ್ತಾ ಇದ್ದಾರೆ. ಮೊದಲಿಗೆ ಆ ಮಲ್ಲಾರಮ್ಮ ದೇವಿಯ ಒಂದು ಆಶೀರ್ವಾದ ಅಣ್ಣನ ಮೇಲೆ ಮತ್ತು ಅವರ ಕುಟುಂಬ ಮೇಲೆ ಇರಲಿ ಅಂತಕ್ಕಂಥ ಒಂದು ಕೋರಿಕೆಯನ್ನು ದೇವರಲ್ಲಿ ಕೇಳ್ಕೊಳ್ತಾ ಇದ್ದೀನಿ. ಹಾಗೆ ಸೊ ಇಲ್ಲಿ ಬಹಳ ಮುಖ್ಯವಾಗಿರ್ತಕ್ಕಂಥ ಒಂದು ವಿಚಾರ, ಸುಮಾರು 5 ವರ್ಷಗಳಿಂದ ಸೊ ತಮ್ಗೆಲ್ರಿಗೂ ಗೊತ್ತಿರ್ತಕ್ಕಂಥ ರೀತಿಯಲ್ಲಿ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಒಂದು ಸೇವೆಯನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಅವರ ಒಂದು ಕನಸಿದೆ, ಮುಳಬಾಗಲ್ ತಾಲೂಕಿನಲ್ಲಿ ಶಾಸಕರಾಗಬೇಕು ಅಂತಕ್ಕಂಥ ಒಂದು ಕನಸನ್ನು ಇಟ್ಕೊಂಡು ಅವರ ಸುಮಾರು 5 ವರ್ಷಗಳಿಂದ ಇಲ್ಲಿ ಬೇರೆ ಬೇರೆ ರೀತಿಯಾಗಿರ್ತಕ್ಕಂಥ ಕಾರ್ಯಕ್ರಮಗಳನ್ನು ಮಾಡ್ಕೊಂಡು ಬರ್ತಾ ಇದ್ದಾರೆ. ಸೊ ಮುಂದಿನ ದಿನಗಳಲ್ಲಿ ಅವರು ಆ ಒಂದು ಶಾಸಕ ಸ್ಥಾನಕ್ಕೆ ಸ್ಪರ್ಧೆ ಮಾಡಿದಂತಹ ಸಂದರ್ಭದಲ್ಲಿ ಈ ನೇತಾಜಿ ನಗರದಲ್ಲಿರ್ತಕ್ಕಂಥ ಎಲ್ಲ ಸಾರ್ವಜನಿಕ ಬಂಧುಗಳ ಆಶೀರ್ವಾದ ಅಣ್ಣನ ಮೇಲೆ ಇರಬೇಕು. ನೋಡಿ, ಅಧಿಕಾರ ಇಲ್ಲದೇ ಸುಮಾರು ಸಮಾಜ ಕಾರ್ಯಕ್ರಮನ ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ಶಾಂಭಣ್ಣವರು ದೇವರ ದಯದಿಂದ ಅವ್ರಿಗೆ ಅಧಿಕಾರ ಸಿಕ್ಬಿಟ್ರೆ ಈ ಮುಳಬಾಗಲ್ ತಾಲೂಕಿನ ಅಭಿವೃದ್ಧಿ ಖಂಡಿತ ಆಗುತ್ತೆ ಅಂತಕ್ಕಂಥ ಒಂದು ಮಾತನ್ನು ನಾನು ಅವ್ರ ಪರವಾಗಿ ಒಂದು ಹೆಮ್ಮೆಯಿಂದ ಹೇಳ್ಕೊಳ್ಳೋದಕ್ಕೆ ಇಷ್ಟಪಡ್ತಾ ಇದ್ದೀನಿ. ಸೊ ಎಲ್ಲ ಮುಳಬಾಗಲ್ ತಾಲೂಕಿನ ಎಲ್ಲರ ಒಂದು ಜನರ ಒಂದು ಆಶೀರ್ವಾದ ಅಣ್ಣನ ಮೇಲೆ ಇರಬೇಕು ಅಂತಕ್ಕಂಥ ಒಂದು ಮಾತನ್ನು ಎಲ್ಲ ಸಾರ್ವಜನಿಕ ಬಂಧುಗಳಲ್ಲಿ ಕೇಳ್ಕೊಳ್ತಾ, ಮತ್ತೊಮ್ಮೆ ಮುಳಬಾಗಲ್ ತಾಲೂಕಿನ ಸಮಸ್ತ ನಾಗರಿಕ ಬಂಧುಗಳಿಗೆ 79ನೇ ಒಂದು ಸ್ವತಂತ್ರ ದಿನಾಚರಣೆಯ ಶುಭಾಶಯಗಳನ್ನು ಕೋರುತ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ.
ಈಗಾಗಲೇ ಕಾಂಗ್ರೆಸ್ ಪಕ್ಷದಲ್ಲೇ ಇದ್ದೀವಿ, ಮುಂದಿನ ದಿನ ಕಾಂಗ್ರೆಸ್ ಪಕ್ಷದಲ್ಲೇ ಇರ್ತೀವಿ.
ಅಲ್ಲ, ಕಾಂಗ್ರೆಸ್ ಇಂದ ಪರಾಜಿತ ಅಭ್ಯರ್ಥಿ
ಅವರು ಮಾಡಲಿ, ಎಲ್ಲರೂ ಮಾಡಲಿ, ನಾವು ಯಾರೂ ಬೇಡ ಅನ್ನೋಕ್ಕಾಗೋದಿಲ್ಲ. ಈಗ ಅವರು ಡಿಪ್ಯೂಟೆಡ್ ಕ್ಯಾಂಡಿಡೇಟ್, ಪಾಪ ಅವ್ರು ಮಾಡಬೇಕಾಗಿರೋ ಕರ್ತವ್ಯ. ಯಾಕಂದರೆ ಕಾಂಗ್ರೆಸ್ ಪಕ್ಷನ ಅವರು ಪ್ರತಿನಿಧಿಸಿ ಪರಾಭವಗೊಂಡಿದ್ದಾರೆ, ಅವ್ರಿಗೆ ಮೊದಲು ಅವಕಾಶ ಇರ್ತದೆ. ನಾಳೆ ದಿನ ಏನಾನ ಹೈಕಮಾಂಡ್ ಏನೋ ಅವಕಾಶ ಕೊಟ್ಟಾಗ ನೋಡೋಣ. ನಾವು ಸರ್ವಿಸ್ ಕಾಂಗ್ರೆಸ್ ಪರವಾಗಿ ಸರ್ವಿಸ್ ಮಾಡ್ಕೊಂಡು ಬರ್ತಾಯಿದ್ವಿ.
ZPTP ಬರ್ತಾ ಇದೆ, ಏನನ್ನ ಅದರಲ್ಲಿ
ಅದರಲ್ಲಿ ನಮ್ಮದು ಏನೇ ಇದ್ರೂ ಅವರು ನಮ್ಮ ಡೆಪ್ಯೂಟೆಡ್ ಕ್ಯಾಂಡಿಡೇಟ್ ಇರ್ತಾರೆ ಆದಿನಾರಾಯಣ ಅವರು. ನಮ್ಮ ಮುಳಬಾಗಿಲ ಸರ್ವತೋಮುಖ ಅಭಿವೃದ್ಧಿ ಕಾರ್ಯಕ್ರಮ ಮತ್ತು ಏನೇ ಒಂದು ಸರ್ಕಾರದ ವತಿಯಿಂದ ಬರುವಂಥ ಕೆಲಸಗಳನ್ನು ಅವ್ರು ತಗೊಂಬಂದು ಅಭಿವೃದ್ಧಿ ಮಾಡ್ತಾ ಇದ್ದಾರೆ. ಮತ್ತು ಶಾಸಕರು ಇದ್ದಾರೆ, ಶಾಸಕರು JDS ಶಾಸಕರಿದ್ದಾರೆ, ಅವರು ಇವರು ಅದು ಸೇರ್ಕೊಂಡು ಮಾಡ್ತಾರೆ. ನಾವು ಒಂದು ಸಮಾಜ ಕಾರ್ಯಕ್ರಮವನ್ನು ಮಾಡ್ತಾಯಿದ್ದೀವಿ. ಸರ್ಕಾರ ಇದು ನಾವು ಕಾಂಗ್ರೆಸ್ ಪಕ್ಷದ ಒಂದು ಕಾರ್ಯಕರ್ತನಾಗಿ ಕೆಲಸ ಮಾಡ್ತಾಯಿದ್ದೀನಿ ಅಷ್ಟೇ.
ಸರ್, ಈಗ ಅವಕಾಶ ಸಿಕ್ಕರೆ, ನಿಮಗೂ ಅವಕಾಶ ಸಿಕ್ಕರೆ.